ಕಾಜ ಆಗಲಿ, ಇವತ್ತ ಲಚ್ಚಾನ ಸಿದ್ಧಲಿಂಗ ಆಗಲಿ, ದ್ಯಾಮ ತಾಯಿ ಆಗಲಿ, ನಿನ್ನ ಭಾಗದ ತ್ರಿಮೂರ್ತಿಗಳ ದೇವರು ನೀ ಎಲ್ಲಿ ಹೋಗಿರತಿ ಅಲ್ಲಿ ಇರ್ತೀನಿ ಅಂದ ಕೂಡಲೇ ಸುಡುಗಾಡ್ರಿ. ಈ ಮಣ್ಣು ಕೊಡ್ತಾರಲ್ರಿ ಮನುಷ್ಯರು ಸತ್ತಾಗ ಆ ಜಾಗ ತೋರಿಸ್ಬಿಟ್ಲಕ್ಕಿ. ಇವತ್ತೆಲ್ಲ ಅಂಥದ್ರಲ್ಲಿ ಹೆಂಗಿರ್ಬೇಕು ನೋಡ್ರಿ, ಒಬ್ಬ ಮನುಷ್ಯ ಸತ್ತವ್ರೇನೋ ಇರ್ತಾರ ಬಿಡ್ರಿ, ಜೀವಂತ ಮನುಷ್ಯ ಅಲ್ಲಿ ಇರ್ಬೇಕಲ್ರಿ. ಬಹಳ ಕಷ್ಟ ಆಗ್ಲಿಲ್ಲ ಎಲ್ಲಾ ಲಿಂಗನಿಗೆ. ನೀ ತೋರಿಸಿದ ಕ್ಷೇತ್ರವನ್ನೇ ನಾ ಅಲ್ಲೇ ಇರ್ತೇನವ ಅಂತ ತಿಳ್ಕೊಂಡು ಅಲ್ಲೇ ಒಂದು ಮೂರ್ ಎಕರೆ ಜಮೀನ್ ಅದು ಸುಡುಗಾಡ. ಮೊದಲು ಮೂರ್ ಎಕರೆ ತಾಯಿಂದ್ರೆ ಈಗೇನು ಮುನ್ನೂರು ಎಕರೆ ಆಗ್ಯದ. ಮೂರ್ ಎಕರೆ ಜಾಗದಾಗ ಆಕಿ ಒಬ್ಬ ಗಂಗಮ್ಮ ತಾಯಿ ಹೊಲ ಅದು ಸುಡುಗಾಡಕ ಜಾಗ ಕೊಟ್ಟಿದ್ಲಂತಕಿ. ಸುಡುಗಾಡಕ ಜಾಗ ಕೊಟ್ಟಿದ್ಲು. ಎಂಟು ಸಾವಿರ ರೂಪಾಯಿಗೆ ಬಿಂಡು ಸಿತ್ತಿಗೆ ಅಂತ ಬರ್ತಿತ್ತಾಗ. ಈ ಗರ್ಪಟ್ಟಿ ಬಿರಡ ಅಂತ ಬರ್ತಾವಲ್ರಿ, ಹಂಗ ಎಂಟು ಸಾವಿರ ರೂಪಾಯಿ ಜಮಾ ಆಗಿತ್ತು. ತುಂಬದ್ ಆಗಲಾರ್ದಕ್ಕಿಗೆ ಹಣ ಆಕಿ ಮಣ್ಣು ಮುಚ್ಚಾಕ ಇರ್ಲ ತಿಳ್ಕೊಂಡು ಬಿಟ್ಟು ಬಿಟ್ಟಿದ್ಲಕಿ. ಎಲ್ಲಾ ಲಿಂಗ ಹೋಗಿ ಎಲ್ಲೊಂದು ಗುಂಪ ಹಾಕೊಂಡ್ ನೋಡ್ರಿ. ಗುಂಪ ಹಾಕೊಂಡು ಕೂಡ್ಲೆ ಮತ್ತೆ ಜನ ಬರಕ್ ಹತ್ತದಲ್ಲಿ. ಯಾಕಂದ್ರ ಅಮ್ಮನಿಗೆ ಒಳಗಿನ ಲೀಲೆ ಎಲ್ಲಾ ಲಿಂಗ ಹುಡುಗರು ನೋಡ್ರಿ, ಹುಡುಗರಿಗೆ ಶೇಂಗಾ ನೋಡ್ರಿ, ಯಾರ ಅಂಗಡ್ಯಾಗ ಕೈ ಹಾಕ್ತಾನ ಅವ್ರ ಅಂಗಡ್ಯಾಗ ಶೇಂಗಾ ಪುಟಾಣಿ ಇವೆಲ್ಲ ತಕ್ಕೊಂಡು ನೋಡ್ರಿ, ಎಲ್ಲ ತಕ್ಕೊಂಡು ಎಲ್ಲರಿಗೂ ಹಂಚಾಕತ್ತಿದ. ನಾನು ಮೊನ್ನೆ ಒಂದು ಬಂದ ಎರಡು ದಿವ್ಸಕ್ಕಂದೆಲ್ಲ, ಹುಡುಗರೇ ಕಿರಿಕಿರಿ ಮಾಡಬ್ಯಾಡ, ನಿಮಗ್ ಹೋಗಾಗ ಒಂದು ಕುರುಕುರಿ ಕೊಡಿಸ್ನಂದಲ್ಲ. ನಿನ್ನ ಕೇಳ್ತಾವ ಎಲ್ಲಿ ಐತಿ ಮತ್ತೆ ಕುರುಕುರಿ ಅಂತಾವ. ಅದು ಬಿಡ್ರಿ, ನಿನ್ನೊಂದ ಟಪ್ ಹುಡುಗರು ಟುಮ್ ಕತಿ ಹೇಳಿನಲ್ರಿ. ಶಿವಲಿಂಗ ಮುತ್ತನ ಮನೆಗೆ ಊಟಕ್ಕೆ ಹೊಂಟಿನಿ, ಎರಡು ಹುಡುಗರು ಟಪ್ ಹುಡುಗರು ಹೊಂಟೈತ್ ನೋಡಲ್ಲ ತಕ ಗಾಬ ಆಗ್ಬಿಟ್ಟೆ ನಾವ್, ಇದೇನಪ್ಪ ಹುಡುಗರು ಎಷ್ಟು ಹುಡುಗ ಮಧ್ಯಾಹ್ನ ಟೈಮ್ದಾಗ. ಅದಕ್ಕೆ ನಾ ಹುಡುಗರು ಏನೂ ಅನ್ನಂಗಿಲ್ಲ, ಹುಡುಗರು ಇಷ್ಟು ಬೆರಿಕದವು. ನಮಗೂ ಒಂದು ಮಗಳು ನಮ್ಮ ಊರು ಚನಗೊಂಡವಿ ಅದಾಳ ಇಲ್ಲಿ, ಆಕಿನೂ ಅವರು ವಾರಿಗ್ಯಾರ. ಆಕಿ ಒಂದು ಮಗ ನೋಡಿ, ಗಂಡು ಮಗ ಅದ. ಮೊನ್ನೊಂದು ಊರಿಗೆ ಪುರಾಣ ಮುಗಿಸ್ಕೊಂಡು ಊರಿಗೆ ಹೋಗಿನ್ರಿ. ಅದು ನಮ್ಮ ಮಗಳು ಒಂದ ಮಗ ಭಾಳ ಅಪರೂಪ ಮಾಡ್ತಾನ್ರಿ ಪಾಪ. ಅದು ಎಲ್ಲರ ಮಂದ್ಯಾಗ ಬಂದು ಕೂತ್ಕೊಳ್ಳಿ, ಅವ ಹುಚ್ಚು ಬಂದಾವು ಹಿಂಗ ಬಂದು ಬರೀ ಹೇಳ್ತಿತ್ತು. ನೀವು ಸುಮ್ಮಿರ್ತೀರೇನ್ರಿ? ಎಂತ ಹುಚ್ಚಬರ್ಕ್ ಮಗನ ಹಡ್ದು ಎತ್ ಬೇಯ್ ಬಿಟ್ರಿ ನೀವು. ನಮ್ಮ ಮಗಳು ಜಾಣ ಬಾಳಕಿ. ಏ ತಮ್ಮ, ಇನ್ನೊಮ್ಮೆ ಹಿಂಗ ಬಂದು ಅಂದ್ರ ಶಬ್ದ ಅನ್ಬೇಡ, ಪದ ಹಾಡಂಗಾಗೈತೆವ ಅಂದ್ಬಿಡು, ಹೊರಗೆ ಹೋಗಿ ಕುಂಡ್ರಸ್ಕೊಂಡ್ ಬರ್ತೀನಿ ಅಂದಾಳಕಿ. ಹಿಂಗ ಎಲ್ಲಿ ಬೇಕಾದಲ್ಲಿ ಹುಟ್ಟಹಬ್ಬ ಆಗಲಿ, ಇವತ್ತ ಪುರಾಣ ಆಗಲಿ, ಕುಬುಸ್ ಆಗಲಿ, ಎಲ್ಲದ್ರ ಹಿಂಗ ಆಗೈತ್ರಿ. ಎಲ್ಲಾ ಮುಗಿಸ್ಕೊಂಡು ಊರಿಗೆ ಬಂದಾಳ್ರಿ. ನಾ ಊರಾಗ ಒಂದು ಪುರಾಣ ಮುಗಿಸ್ಕೊಂಡು ಊರಿಗೆ ಹೋಗಿನಿ. ಹುಡುಗ ಏನಂದನ, ಅವ್ವ ಇವತ್ತ ಮುತ್ಯನ ಕೂಡ ಮಕ್ಕೋತೀನಿ ರಾತ್ರಿ. ಮಕ್ಕ ಅವನು ಪುರಾಣ ಹೇಳಿ ದನದ ಬಂದಿರ್ತಾನ ಮಕ್ಕೋ ಅಂದ ಕೂಡ್ಲೆ ಮಧ್ಯರಾತ್ರಿ ಶಿವಯೋಗಿ ಹೇಳ್ಬಾರ್ದು ನಿಮ್ಮಂದ್ರಿ, ಹನ್ನೆರಡು ಗಂಟೆಗೆ ಮುತ್ಯ ಪದ ಹಾಡಂಗಾಗೈತಂದ ನಾವು. ನಾ ಅಂದೆ, ಈಗ್ಯಾರು ಕೇಳ್ಬೇಕಲ್ಲ ನಿನ್ನ ಪದ ಅಂದೆ. ಎಲ್ಲಾ ಮಂದಿ ಮಕ್ಕೊಂಡಾರ, ಈಗ್ಯಾರ ಪದ ಕೇಳಬೇಕು, ಸುಮ್ ಮಕ್ಕೋ. ಮತ್ತೊಂದ್ ಐದ್ ನಿಮಿಷ ಮಕ್ಕೊಂಡನ್ರಿ. ಮತ್ತ ಇಲ್ಲಿ ಮತ್ತೆ ಪದ ಹಾಡಂಗ ಜೋರು ಬಾಯಾಗ ಬಂದ ಒಂದು. ನಾ ಅಂದೆ, ಏನ್ ಮಾಡಿಬಿಟ್ಟೆ ನೋಡಪ್ಪ, ಹತ್ತಿಪ್ಪತ್ ಮಂದಿ ಮಕ್ಕೊಂಡಾರ ಮನ್ಯಾಗ್ರಿ, ನೀ ಪದ ಹಾಡಂಗಿದ್ರ ನನ್ನ ಕಿವ್ಯಾಗ ಹಾಡಂದೆ. ಎದ್ದನೆತ್ತ ಚೊಡ್ಡಿ ಕಳೆದು ಕಿವ್ಯಾಗ ಪದ ಹಾಡ.
ಹೌದಲ್ರಿ, ಇಂಥ ಹುಡುಗರು ಬೆರಕೆ. ಈಗ ಎಷ್ಟೋ ಸಲ ಕರ್ಕೊಂಡ್ ಬರ್ತಾಳ್ರಿ ಮುತ್ತನ ಕೂಡ ಮಕ್ಕೋತೀನಿ ಅಂದ್ರೆ ನಾ ಮೂರು ಮಾರು ಹೋಗಿರ್ತೀನಿ ಬೇರೆ ಕಡೆ ಆ ಕಡೆ. ನೀವು ಯಾರ ಮಗಳು ಮಕ್ಕಳು ಮಗ್ಳು ಆಯ್ಗಳು ಮಗ್ಳು ಮಕ್ಕಸ್ಕೊಳ್ಬೇಡವು, ಹ್ಮ್ ಮರ್ತ ಪದ ರಾತ್ರಿ ಹಾಡೇ ಬಿಡ್ತಾರ. ಕಳ್ದಾಪಟ್ಟಿ ಬೆರಿಕದ ಹುಡುಗರು ಈಗಿನ ಕಾಲಕ್ಕೆ. ನೋಡ್ರಿ, ಎಲ್ಲಾ ಲಿಂಗ ಅದ್ಭುತವಾಗಿರ್ತಕ್ಕಂಥ ಅಧಿಕಾರಿ ಒಬ್ಬ ಬರ್ತಾನೆ ಎಂಟು ಸಾವಿರ ರೂಪಾಯಿ ವಸೂಲಿ ಮಾಡಕ್. ಈಗ ನೋಡ್ರಿ, ಈಗ ನಾವು ಮಹಾತ್ಮರು ಕೂತಾರಂದಾಗ ಅವ್ರಕ್ಕಿಂತ ಎತ್ತರ ಕುಂಡ್ರಬಾರ್ದು ನಾವು. ಶರಣರು ಸಂತರು ಸ್ವಾಮಿಗಳು ಬಂದ್ರೆ ಈಗ ನಮಗೆಲ್ಲ ಪಾಲಿಸ್ತಾರೆ, ಎಲ್ಲರೂ ಇಲ್ಲಿ ನಿಮ್ಮ ಊರಾಗ ಪಾಲಿಸ್ತಾರೆ. ನಿಮ್ಮ ಮನ್ಯಾಗ ನಿಮ್ಮ ಕುರ್ಚೆ ನಿಮ್ಮ ಕಾಟ, ನಿಮ್ಮ ಕಾಟದ ಮೇಲೆ ಹೋಗಿ ಕೂತ್ರು ಬರ್ರಪ್ಪ ಅಂದ್ರೆ ಸಹಿತ ನೀವು ಕೂತಾಗ ನಾವು ಕೊಂಡ್ರದು ಬೇಡ, ತಳಗ ಕುಂಡಿರ್ತಾರ. ನಿಮ್ಮ ಶಿವಲಿಂಗಯ್ಯ ಸ್ವಾಮಿಗಳು ಹಿರೇಮಠ ನೋಡ್ರಿ, ಕುಂದ್ರಪ್ಪ ಎಲ್ಲರ ಒತ್ತಾಟ ಅಂದೆ, ಮತ್ತ ಮನ್ಯಾಗ ಶ್ರೀದೇವಿ ಬೇದಿಗಿದಾಳ ಅಂದೆ. ಇಲ್ರಿ ನಾ ಒಟ್ಟ ಕುಂಡ್ರಂಗಿಲ್ರಪ್ಪ, ಪುರಾಣ ಮುಗಿ ತನಕ ಒಂಬತ್ತು ವರ್ಷ ಆತು ನಾ ನಿಲ್ಲತ್ತೀನಂತಾನ. ಆದ್ರೂ ನೋಡ್ರಿ, ಒಬ್ಬ ಬಡ ಜಂಗಮ ನೋಡ್ರಿ, ಜಂಗಮ ಅವೇನು ಶ್ರೀಮಂತಲ್ಲ. ಇವತ್ತ ಯಾವ ಊಟಕ್ಕೆ ಕರ್ದಲ್ ಮತ್ತೆ ಮೊದಲು ಶಿವನಾಗ ಮತ್ತೆ ಊರಿಗೆ ಹೋಗಿ ಬರ್ತೀನಿ ಅಂದನ. ಏ ಯಾಕ್ರಿ ನಮ್ಮ ಊರಿಗೇನು ಬಡತನ ಐತನ ಬರ್ರಿ ಅಂತ ತಿಳ್ಕೊಂಡು ಮತ್ತೆ ಕರ್ಕೊಂಡು, ಪಾಪ ನೀವು ದಗದ್ದಾಗಿ ಇರ್ತೀರಿ, ಆಗೋದಿಲ್ಲ ನಿಮಗೂ. ಯಾಕ್ರಿ ಬಾ ಇಪ್ಪತ್ತೈದು ದಿವಸ ಅಂದ್ರೆ ವಜ್ಜ ಹೋಗ್ತದ. ಯಾಕಂದ್ರೆ ಮತ್ತೆ ಶಿವಲಿಂಗ ಮತ್ತೆ ನಮ್ಮ ಮನೆಗ ಮತ್ತೆ ನಮ್ಮಲ್ಲಿ ಕೋರಿ ಮಠದ ಗುರುತಾಯರು ಅವರು ಕೂಡ ಇದು ಮಾಡಿದ್ರು. ನೀವು ಕರೀಲಿಕ್ಕೂ ಯಾರು ನಮಗ್ ಉಣಿಸ್ತಾರ ಆ ಮಾತು ಸರಿ, ಅದಕ್ಕೆ ನಾವ್ ಯಾಕೆ ಕರೆಯಲ್ರಿ ಅವ ಅಂತ ವಿಚಾರ ಒಬ್ಬರಿಬ್ಬರು ಮಾಡಿದೆ. ನೀವೇನು ಮುತ್ಯ ಉಣಿಸಿದವ್ರಿಗೆ ಹಾಲು ಹೈನಾಗಿ ಬೆಳ್ಳಿ ಬಂಗಾರ ಆಗಿ ತೂಗು ತೊಟ್ಲಾಗೈತಿ, ಅದಕ್ಕೆ ನಮ್ಗೆ ಉಣಿಸಲಾರ್ದವ್ರಿಗೆ ಏನು ಅನ್ನಂಗಿಲ್ಲ, ನಾವು ಉಣಸಂಗೇ ಇಲ್ಲ ಅಂದ್ರು. ಅದಕ್ಕೆ ನಿಮಗೂ ಉಣಿಸಲಾರ್ದವ್ರಿಗೆ ಹಂಗ ಆಗಲಿ. ಇನ್ನೊಂದ್ ಎಂಟು ದಿವಸ ಅದ, ಬಹಳ ಬಂಗಾರ ಇದ್ದಂಗ ಊರ, ಭಕ್ತಿ ಊರ. ಯಾಕಂದ್ರೆ ಎಲ್ಲಾ ಕಡೆ ಒಬ್ಬ ಹೆಣ್ಮಗಳಿಗೆ ಅಡಿಗೆ ನೇಮಿಸಿ ಅದು ನೋಡಿ ಸಾಹಿತ್ಯ ಕೊಟ್ಟು ನಮಗ್ ಊಟಕ್ಕೆ ಕಲಿಸ್ತಾರೆ. ಆದ್ರೆ ಇವತ್ತೊಂದಿನ ಏನೋ ತಪ್ಪೈತ್ ಬಿಡ್ರಿ, ನಾಳೆ ಕರ್ಕೊಂಡು ಹೋಗ್ತೀರಿಲ್ವ? ಹಾ, ನಾಳೆ ಕರ್ಕೊಂಡು ಹೋಗ್ತೀರಿ. ಆದ್ರೆ ಇಡೀ ದಿವಸ ನಮ್ಮನ್ನ ಕರ್ಕೊಂಡು ಹೋಗಿ ಉಳಿಸಿದ್ರಲ್ಲ, ನಿಮಗೆ ನಾವು ಕೋಟಿ ಪುಣ್ಯ ಧನ್ಯವಾದಗಳು ಹೇಳಬೇಕಾಗುತ್ತೆ. ಶಿವಲಿಂಗ ಮುತ್ಯ ಅದು ಏನ್ ನಿಲ್ತಾನಲ್ರಿ, ಇದು ಖರೆ ಅದ. ಯಲ್ಲಾಲಿಂಗ ಮಹಾರಾಜ ಸಿದ್ಧಲಿಂಗ ಮಹಾರಾಜನ ಹತ್ರ ಒಟ್ಟ ಕುಂಡಿರ್ತಿದ್ದಿಲ್ಲ. ಅಕಸ್ಮಾತ ಈ ಯಲ್ಲಾಲಿಂಗ ಮ್ಯಾಳಿ ಮ್ಯಾಗ ಏನ್ ನಿಂತಿದ್ದ, ಗುರು ತಳಗ ಬಂದಂದ್ರ ಅವನಕ್ಕಿಂತ ಮ್ಯಾಗ ಬಂದತ್ತ ಜಿಗಿತಿದ್ನತ್ತ ತಳಗ ತಾಯಿ ಅಂದ್ರೆ, ಗುರುವಿನಕ್ಕಿಂತ ನಾ ಮ್ಯಾಗ ಹಾಕಿಲ್ಲ ಅಂತ ಜಿಗಿತಿದ್ನತ್ತ. ಅದಕ್ಕೆ ನಮ್ಮ ಶಿವಲಿಂಗಯ್ಯ ಸ್ವಾಮಿಗಳು ಹಿರೇಮಠವ್ರಿಗೆ ಹೇಳಿದ್ರು, ಈಗ ಬಾಡಿಗೆ ಮನ್ಯಾಗ ಮೂರು ಮನಿ ಬದಲಾಯಿಸ್ಯಪ್ಪ, ಇನ್ನೊಂದು ನಾಲ್ಕನೇ ಮನಿ ಮಾನ್ಯ ತೋರ್ಸಿದ ಎಲ್ಲಾ ಲಿಂಗ ನಾವು ಬೇಡಿಕೊಂಡೇವಿ. ಈ ಪ್ರತಿಯೊಂದು ಊರೊಳಗ, ಈ ಊರೊಳಗ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಅದ. ಒಬ್ಬರಿಗೆ ಮಕ್ಕಳಾಗಿಲ್ಲ, ಲಂಡ್ ಲಗ್ನ ಆಗಿ, ಒಬ್ಬರಿಗೆ ಮನಿ ಅರ್ಧಕ್ಕ ನಿಂತದ, ಒಬ್ಬರಿಗೆ ನೌಕರಿ ಬಂದಿಲ್ಲ, ಒಬ್ಬರಿಗೆ ಪಗಾರ ಹತ್ತು ತಿಂಗಳಾದ್ರೂ ಪಗಾರ ಕೊಟ್ಟಿಲ್ಲ. ಇದು ಏನ ತೊಡಕೈತಲ್ಲ ಇಲ್ಲಿವರೆಗೆ ತಾಯಂದ್ರೆ, ಇನ್ನು ಮುಂದೆ ಈ ವರ್ಷದಾಗ ಎಲ್ಲಾ ಲಿಂಗ ತೊಡಕ ಬಗೆಹರಿಸಿನೇ ಬಿಡುತ್ತಾನ. ನಾನೇನು ಕೊಟ್ಟಿನಲ್ಲ ರುದ್ರಾಕ್ಷಿ, ನೀವು ಮನಿ ಒಳಗಿಟ್ಟು ಪೂಜಾ ಮಾಡ್ರಿ, ಅದು ನಂದಲ್ಲ, ಎಲ್ಲಾ ಲಿಂಗ ಸ್ವರೂಪ ಅಂತ ನೀವು ಪೂಜಾ ಮಾಡ್ರಿ. ಎಲ್ಲ ಕಷ್ಟಗಳ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಸಿದ್ಧಲಿಂಗನಲ್ಲದ, ಎಲ್ಲಾ ಲಿಂಗನ ಮಹಾರಾಜರಲ್ಲದ.
ಶರಣು ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಶರಣು ಶಂಕರ ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ, ಶರಣು ಶಂಕರ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಶರಣು ಶಂಕರ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶರಣು ಶಂಕರ ಮಾರುತೇಶ್ವರ ಮಹಾರಾಜ್ ಕಿ. ಇದನ್ನ ಯಾಕಂದ್ರೆ ಎಲ್ಲಾ ಲಿಂಗ ಯಾರ ಮನ್ಯಾಗ ಕಷ್ಟ ಐತೆ ಅಂದ ಕೂಡಲೇ ಐದು ಸಲ ಈ ಶಬ್ದವನ್ನ ಅವ್ರ ಮನ್ಯಾಗ ಅಂದು ಪ್ರಸಾದ ಮಾಡ್ತಿದ್ನಂತ. ಅದಕ್ಕೆ ನಿಮ್ಮ ಊರಿನ ಕಷ್ಟ ನಮ್ಮ ಗುರುಗಳು ಪರು ನಾ ಹೇಳಿದೆ, ಮೊದಲು ಮನಿ ಮುಗಿಸಪ್ಪ, ಅರ್ಧಕ್ಕ ಪ್ಲೇ ಅಂತ ತೋರಿಸಿದ ಮೊನ್ನೆ. ಅದನ್ನ ಮನಿ ಮುಗಿಸು, ಆಮೇಲೆ ಮಗಳು ಮದುವೆ ಮಾಡು, ಆಮೇಲೆ ಮಕ್ಕಳ ಮದುವೆ ಮಾಡು. ಹತ್ತು ವರ್ಷ ಜಂಗಮರಿಗೆ ಉಣಿಸಿದ ಶಕ್ತಿ ಎಲ್ಲಾ ಲಿಂಗನ ಕೊಡ್ತಾನಂತ ಹೇಳಿ ಅವನು. ಯಾಕಂದ್ರೆ ಅದಕ್ಕ ಲಾಭ ಮತ್ತು ಹಾನಿ ಎರಡು ಜಗತ್ನ್ಯಾಗ ಇರ್ತದ ತಾಯಂದ್ರೆ. ಒಂದು ಗುರುಸೇವೆ ಮಾಡಿದಕ್ಕೆ ಒಂದಿಷ್ಟು ಲಾಭ. ನೀವು ನೋಡಿ, ಕಸ ತೆಗ್ಯಾಕ ಹೋದಾಗ ಸಂಜೆಕ್ ರೈತ ರೊಕ್ಕ ಕೊಟ್ಟನಂದ್ರ ಎಷ್ಟು ಖುಷಿ ಆಗ್ತದೆ. ಮೂರು ತಿಂಗಳು ಬಿಟ್ಟನಂದ್ರ ಕುರುಪಿನ ಒಗದು ಬಿಡ್ತೀರಿ ನೀವು ಆ ಕಡೆ. ಅದರಲ್ಲಿ ಹಂಗ ಮಹತ್ವದ. ಯಾಕ ಶಕ್ತಿ ಯಾಕ ನೋಡ್ರಿ, ಇದೇ ನಿಮ್ಮ ಭಾಗದಾಗ ಒಬ್ಬ ಪಾತಿಮ ಇಸ್ಲಾಂ ಧರ್ಮದ ಹೆಣ್ಮಗಳು ಬಾಳಿ ಗಿಡದಾಗ ಕಸ ತೆಗ್ಯಾಕ ಹೊಕ್ಕಿದ್ಲು, ಪಗಾರ ಕೊಟ್ಟಿದ್ದಿಲ್ಲವ. ಏ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹಿಂಗ ಬೆದರ್ಸಿದ್ನತ್ತ. ಬಡತನ ಸ್ಥಿತಿ ರೀ ಹೆಂಗ, ಗಂಡ ದುಡ್ಯಾವಲ್ಲ, ಬರೇ ಉಂಡಾಡ ಗುಣಮಂತರ ಗುಡಿ, ಆ ಗುಡಿಯಾಗ ಮಕ್ಕಳು ಹೆಂಡತಿನ ದುಡಿಬೇಕಲ್ರಿ. ಎಷ್ಟೋ ನೋಡಿ ತಾಯಂದ್ರೆ ನೂರಕ್ಕೆ ಮೂವತ್ತು ಗಂಡುಗಳು ಮೂವತ್ತು ಮಂದಿ ಹೆಂಡ್ರ ದುಡ್ದದ್ರಾಗ ಉಣ್ತಾರಂತ ಬರೀತಾನ ಒಬ್ಬ ಇವತ್ತು ಫೇಸ್ಬುಕ್ನ್ಯಾಗ. ಅವಾಗ ನೋಡಿ ಅಲ್ಲಿರ್ತಕ್ಕಂಥ ಅವಾಗ ಅಲ್ಲಿರ್ತಕ್ಕಂಥ ಪಾತಿಮ ಪ್ರಾಮಾಣಿಕದ ಕೆಲಸ ಮಾಡಕ್ ಎಂದರ ಯಾಕೆ ಹೋಗಲ್ಯಾಕ ದೇವ್ರು ಕೊಡ್ತಾರಂತ. ಒಂದ್ ದಿವ್ಸ ಅವ್ರ ಮಗನ ಲಗ್ನ ಐತ್ರಿ, ಯಾರ್ದ್ರಿ ಗೌಡನ ಮಗಂದ. ಕೇಳ್ರಿ ಚಲೋ ಐತದು, ಬಡರು ಬಾಳ ಇದ್ದವ್ರು ಕೇಳಿದ್ರೆ ನೀವು ಶ್ರೀಮಂತರಾಗ್ತೀರಿ. ನೋಡ್ಬೇಕ್ರ ಅಲ್ಲಿ ಸದಿ ಕೆತ್ತಾಕತ್ತಾಳ್ರಿ, ಎರಡು ಮಡಿ ಬಾಳೆ ಮಡಿ ಸದಿ ತೆಗ್ದಾಳ್ರಿ. ಕೆತ್ತು ಹೊತ್ನಾಗ ಕಡ್ಕತ್ ಹತ್ತೈತಿ. ಏನ್ ಹತ್ತೈತಿ ಅಂತ ನೋಡ್ತಾಳ್ರಿ, ಒಂದ್ ಕಿಲೋ ರಂಜನಿಗೆ ಬಂಗಾರ ಹತ್ತಿ ಬಿಟ್ಟದ ಬಾಳೆ ಗಿಡದಾಗ. ರಂಜನಿಗೆ ಬಂಗಾರ ಹತ್ತೈತಿ ನೋಡಿಲ್ಲ, ಇದು ನಂದಲ್ಲ, ನಂದು ಕೂಲಿ ಅಷ್ಟೇ, ಮೂರು ರೂಪಾಯಿ ಕೂಲಿ, ಇದು ಬಂಗಾರ ಮಾಲಕನ್ನ ತಿಳ್ಕೊಂಡು ಆ ಗಡಿಗೆ ಹೊಳ್ಳಿ ಅದ ಜಾಗದಾಗ ಮುಚ್ಚಿ ಮ್ಯಾಗ ಮಣ್ಣು ಮುಚ್ಚಿ ಕುರುಕಿ ಕುರುಪಿ ಗೋಟಿಟ್ಟು ಮನೆಗೆ ಬರ್ತಾಳ ನೋಡು. ಯಾರಿಗೆ ಹಕ್ಕದ್ರಿ ಇದು? ಕುರುಪಿ ಗೋಟಿಟ್ಟು ಗೌಡ್ರ ನಿಮ್ಮ ಹೊಲದಾಗ ಕಸ ತೆಗಿಯುವಾಗ ಸಾಯಂಕಾಲ ಅಕ್ಕಿ ಕಾಳು ಬೀಗ್ರ ಹೋಗಿದ್ರಿ, ಗೌಡ್ರ ಯಾಕೆ ಬಾಯಿ ಎಲ್ಲಿ ಹೋಗಿದ್ದಿ ಇವತ್ತ, ಊಟಕ್ಕೆ ನೀನು ಹೇಳಿದ್ದೇವಲ್ಲ, ಮತ್ ನನ್ನ ಕಾಯ್ಕಣ ಮಾಡಿ ಬಂದಪ್ಪ. ಸದಿ ತೆಗ್ಯಾಗ ನಿನ್ನ ಬಾರಿ ನೋಡಿ ಬಾಳೆ ಗಿಡದಾಗ ಒಂದು ಬಂಗಾರದ ಹಂಡೆ ಹತ್ತದ, ಮ್ಯಾಗ ಮಣ್ಣು ಮುಚ್ಚೀನಿ, ಅದ್ರ ಮ್ಯಾಗ ಕುರುಪಿ ಗೋಟಿಟ್ಟೀನಿ, ತಗೊಂಡ ಬಾ ಅಂದಾಗ ನೋಡಿ ಗೌಡ ಕುದುರೆ ಹತ್ತೆ ಬಿಟ್ಟ, ಇನ್ನ ಊಟನೇ ಮಾಡಿದ್ದಿಲ್ಲ. ನೋಡಿ ಬಂಗಾರ ಅಂದ್ರೆ ಹೆಂಗ ಅಕ್ಕದ. ಹೋಗಿ ನೋಡ್ತಾನ ಬಂಧುಗಳೇ, ಅವನ ಹಣೆ ಬರ ಕೆಟ್ಟ.
ಅವನ ಹಣೆ ಬರ ಕೆಟ್ಟ ಕುರ್ಬಿ ತೆಗಿತಾನ, ಮಣ್ಣು ತೆಗಿತಾನ, ಮುಚ್ಚಳ ತೆಗಿತ ನೋಡ್ತಾನ, ಕರಿ ಚೋಳ ಹಾವು ಹಾಕಿ ಕೂತಾವ ಅದ್ರಾಗ ಓಟು ಬಂಗ. ಅಲಾ ಪಾತಿಮಾ, ಮಗನ್ ಲಗ್ನ ಇವತ್ತ ಮಾಡೀನಿ, ಇವತ್ತ ನನ್ನ ಸಾಯಿ ಹೊಡಿಬೇಕಂತ ಮಾಡಿ ಎನ್ನಿ ಎಲ್ಲೆಲ್ಲಿ ತಂದು ಗೋಳೆ ಹಾಕಿ ಅಳಕಿ ಬರೋಬ್ಬರಿ ಮಾಡ್ಬೇಕಂತ ತಿಳ್ಕೊಂಡು ಅವ ಗೌಡ ಅದ್ರ ಮ್ಯಾಗ ಅರ್ಬಿ ಕಟ್ಕೊಂಡ ಮಧ್ಯರಾತ್ರಿ ಮನಿಗೆ ಇಟ್ಕೊಂಡ ಇವು ಗಂಡ ಹೆಂಡ್ತಿರಿ ಅವ್ರ ಮನ್ಯಾಗ ಸುಮ್ಮ ಮಕ್ಕೊಂಡು ಬೆಳಕಿಂಡ ದೊಡ್ಡ ಬೆಳಕಿಂಡಲ್ರಿ ಆಗಿನ ಕಾಲಕ್ಕೆ ದೊಡ್ಡ ದೊಡ್ಡ ಮನುಷ್ಯರು ಇಳಿವಂತ ಬೆಳಕಿಂಡಿ ಬೆಳಕಿಂಡಿ ಬಡ್ಡ್ಯಾಗ ಮಕ್ಕೊಂಡವ್ರಿ. ಅವ್ರಿಬ್ರು ಸಾಯಿಲ ತಿಳ್ಕೊಂಡು ಇವ ಏನ್ ಮಾಡ್ಬಿಟ್ಟನ್ರಿ, ಮ್ಯಾಳ್ಗಿ ಹತ್ತಿ ಅರ್ಬಿ ಬಿಚ್ಚಿ ಮ್ಯಾಗ ಸುರ್ವೇನ್ರಿ. ಬೀಳುವಾಗ ಹಾವ ಚೋಳ ಬಿದ್ದ ತಕ್ಷಣ ಬಂಗಾರ ಚಿನಿಯಾಗಿ ಓಡಾಡ್ತಾಳ್ತಾ ಇದೆ. ಬಂಗಾರ ಚಿನಿ. ಇನ್ನೊಬ್ಬರದ ಆಸೆ ನಾವು ಮಾಡಬಾರ್ದು. ನಿಮ್ಮ ಊರಾಗೇನು ಬಂಗಾರ ಇಲ್ಲತ್ತಿರನ್ರಿ? ಎಲ್ಲಾ ಕಡೆ ಅಡ್ಡಾಡಿನ ಎಲ್ಲಿ ಬೇಕಾದಲ್ಲಿ ಬಂಗಾರ ಐತಿ. ನಾಳೆಗೆ ತೋರಿಸುವ ಸ್ವಾಮಿ ಎಲ್ಲಿ ಐತೆ ಅಂದ್ರಿ, ಮತ್ತೆ ಎಲ್ಲಿ ಬೇಕಾದಲ್ಲಿ ಕಾಣ್ತದೆ. ಅದು ತಾನಾಗೆ ಬರ್ಬೇಕು, ನಾವಾಗೆ ಅದಕ್ಕೆ ಪ್ರಯತ್ನ ಮಾಡ್ಬಾರ್ದು. ತಾನಾಗೆ ಅದು ಒಂದ್ ದಿವಸ ನಿಮ್ಮೆಲ್ಲ ಬಡತನ ನೋಡಿ ಈ ಭೂಮಿಯಾಗಿನ ಬಂಗಾರ ಯಾಕೆ ಹಿಂದೆ ಬ್ಯಾಂಕ್ ಇದ್ದಿದ್ದಿಲ್ಲ ತಾಯಂದ್ರೆ, ಬ್ಯಾಂಕ್ ಇದ್ದಿದ್ದಿಲ್ಲ, ಸಂಘ ಸಂಸ್ಥೆಗಳು ಇದ್ದಿದ್ದಿಲ್ಲ, ದೊಡ್ಡ ದೊಡ್ಡ ಶ್ರೀಮಂತರು ಕೊಡ್ತಿದ್ದಿಲ್ಲ, ಅವ್ರಿಗೆ ಬಡತನ ಇತ್ತು, ಎಲ್ಲಿ ಕೊಟ್ಟಿ ಅಂತ ಬೆದರ್ಸ್ಬಿಡ್ತಿದ್ರು. ಮುಂದಿನ ಮಕ್ಕಳಿಗೆಲ್ಲ ತಟ್ಲೆ ತಿಳ್ಕೊಂಡು ಅದ ಮನ್ಯಾಗ ಅವ್ರು ಹುಗಿದು ಬಿಡ್ತಿದ್ರು. ಅವಾಗೆಲ್ಲ ಬಂಗ ನೋಡ್ರಿ, ತಾಂಬರ ಬಿಂದಿಗೆ ಅಂತ ಇರ್ತಿದ್ವು. ಆಗ ತಾಂಬರ ಬಿಂದಿಗೆ ಈಗ ಎಲ್ಲಿದಾವ? ಇವ ಲಗ್ನ ದಿವಸ ಅಟ್ಟ ಇವ ಪ್ಲಾಸ್ಟಿಕ್ ಕೊಡನ ಓಡಾಡ್ತಾ ಇವೆ. ನೋಡ್ಬೇಕಲ್ಲಿ ಇರ್ತಕ್ಕಂಥ ಆ ಪುಣ್ಯಾತ್ಮ ಎಲ್ಲಾ ಲಿಂಗ ಆ ಸಾಹೇಬ್ ಬಂದು ಕಾಲ್ ಮ್ಯಾ ಬೂಟ್ಗಾಲ್ ರೀ, ಸಾಮಾನ್ಯ ಅಲ್ಲ, ಬೂಟ್ಗಾಲ್ ಹಾಕೊಂಡು ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕೂತ ಎಲ್ಲಾ ಲಿಂಗನ ಮುಂದೆ. ಊರಾಣವ್ರಂದ್ರ ಮಹಾತ್ಮರದಾರ್ರಿ, ಮಹಾತ್ಮರ ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕುಂಡ್ರು ಬ್ಯಾಡ್ರಿ, ಆ ಕಾಲರ ತೆಗದಿ ಕಡೆ ತಳಗರ, ಏ ನಾ ಕಾಲು ತೆಗಿಯಂಗಿಲ್ಲ ತಳಗು ಕುಂಡ್ರಂಗಿಲ್ಲ ಮಗನೇ, ನಾ ಯಾರ ತಿಳಿದಿ, ಈ ಈ ಕಡೆ ದೊಡ್ಡ ಸಾಹೇಬನ, ದೊಡ್ಡ ಡಿ ಸಿ ಸಾಹೇಬನ, ನನ್ನ ಮುಂದೆ ಇವೇನೋ ಅಂದವ. ನೋಡ್ರಿ ಎಂತ ಅಹಂಕಾರ ಇರ್ತದ್ರಿ, ಎಂತ ದುರಹಂಕಾರ. ಅಹಂಕಾರ ಬ್ಯಾರೆ ದುರಹಂಕಾರ ಬ್ಯಾರೆ ತಾಯಂದ್ರೆ. ಎಂಟು ಸಾವಿರ ರೂಪಾಯಿ ಬಿನ್ನ ಸತ್ತಿಗೆ ಭೂಮಿದು ಸಾಲದ ಅವಾಗ ಕೊಟ್ರ ಇಲ್ಲಿ ಇರೋಣ, ಇಲ್ಲ ಅಂದ್ರೆ ನಾವು ಓಡಿಸ್ತೇನೆ, ಪೊಲೀಸ್ ಹಚ್ಚಿ ಬಡಿಸ್ತೇನೆ ಅಂದವ. ಎಲ್ಲ ಲಿಂಗ ಸುಮ್ಮನೆ ಕೂತಿದ್ದ ಅವ. ತನ್ನ ಜಪ ತಾನಾತು, ತನ್ನ ಜಪ ಆತು, ಆ ಕಡೆ ಲಕ್ಷಣ ಕೊಡ್ಲಿಲ್ಲ. ಅವ್ರ ಊರಾನವ್ರು ಏನಂದ್ರು, ನೀವು ಹೋಗ್ರಿಯಪ್ಪ, ನೀವು ಹೋಗ್ರಿ ಸಾಹೇಬ್ರ, ನಾವು ವಿಚಾರ ಮಾಡಿ ನಾವು ಏನಾರ ಪಟ್ಟಿಯಾರ ಹಾಕಿ ಏನಾರ ಮಾಡಿ ನಿಮ್ಗೆ ಜುಡ ಮಾಡ್ಕೊಂಡ್ ಬರ್ತೇವಿ, ಅದಕ್ಕೆ ನೀವು ಹೋಗ್ರಿ ಅಂದ ಕೂಡಲೇ ಅಹಂಕಾರಿ ಡಿ ಸಿ ಸಾಹೇಬ ಹೋಗ್ತಾನ್ರಿ. ಮನಿಗೆ ಹೋಗೋದ್ರಾಗ ಏನಾಗೈತ್ರಿ, ಮನಿಗೆ ಹೋಗೋದ್ರಾಗ ಏನಾಗೈತಿ, ಇವಾಗ ಸಸ್ಪೆಂಡ್ ಆರ್ಡರ್ ಬಂದದ, ಇನ್ನು ಮನಿ ಆಫೀಸ್ ಬಿಟ್ಟು ಹೋಗಂತ ಆರ್ಡರ್ ಬಂದ್ಬಿಟ್ಟದ ನಾವು. ಹೆಂಗ ನೋಡು ದೈವಲೀಲಾ, ಸಸ್ಪೆಂಡ್ ನೀ ಮನಿಗೆ ಹೋಗ್ಬೇಕು, ಇಲ್ಲಿ ಆಫೀಸ್ನಾಗ ನೀ ಇರಬೇಡ. ನೋಡು ಯಾವ ರೂಪದಾಗ ಅವ ಮ್ಯಾಲಿನ ಸಾಹೇಬ್ರ ಹತ್ತು ಹೊಟ್ಯಾಗ ಅವನ ಗುರು ಸಿದ್ಧಲಿಂಗ ಹೋಗಿ ಆ ಶಬ್ದ ನುಡ್ಸ್ಯಾನ. ಅವಾಗ ಅವ ಬೂಟ್ ಕಾಲು ಒಗದು ಬೂಟ್ ಕಾಲನ್ನು ಕಳೆದ ಓಡಿ ಬಂದ. ಓಡಿ ಬಂದು ಏನಂತಾನ, ಯಪ್ಪ ಯಪ್ಪ ನಾನು ತಪ್ಪು ಮಾಡಿದೆ, ಕ್ಷಮಾ ಮಾಡು, ಬೂಟನ್ನು ಕಳೆದಿನಿ, ಲುಂಗಿ ಸುತ್ಕೊಂಡು ಬಂದೀನಿ, ಎಂಟು ಕೊಡೋದಿತ್ತಲ್ಲ, ಇನ್ ಎಂಟು ನಾನ ಹಾಕಿ ಕೊಡ್ತೀನಿ, ನನಗ ಉದ್ಧಾರ ಮಾಡುವಂತ ಸಾಷ್ಟಾಂಗ ಹಾಕ್ತಾನ. ಈಗ ಹೋಗಪ್ಪ ಅಂತಂದ ಯಲ್ಲಾಲಿಂಗ. ಮತ್ತೀಗ ಹೋಗ ದೊಡ್ಡ ಸಾಹೇಬನ ಹತ್ರ, ದೊಡ್ಡ ಸಾಹೇಬನ ಹತ್ರ ಹೋಗಿ ಎಲ್ಲಿ ಹೋಗಿದ್ದ ಎರಡು ದಿವಸ ಕಂಡೇ ಇಲ್ಲ, ಬಾ ಡ್ಯೂಟಿಗೆ ಅನ್ನತ್ ನೋಡೋ. ನೋಡ್ರಿ ಎಷ್ಟು ಮಹಾತ್ಮರ ಲೀಲೆ. ಅದಕ್ಕೆ ಆಳಿನಾಳ ಸರ್ವಜ್ಞ, ಆಳಾಗಿ ನೀವು ಹನುಮಂತರು ದುಡಿಯಾಕತ್ತೀರಿ, ಆಳಾಗಿ ದುಡಿಯಾಕತ್ತೀರಿ, ನಿಮ್ಮ ಆಳಾಗಿ ಅವ ದುಡಿಯಾಕತ್ತಾನ. ಯಾಕೆ ಈ ಮಾತನ್ನ ಹೇಳಿದಾರೆ? ಗುಡ್ಡಾಪುರ ದಾನಮ್ಮನ ಪುರಾಣ ಹೇಳುವ ಹೊತ್ನ್ಯಾಗ ರಾಣಿ ಬನ್ನೂರ್ದಾಗ ದೊಡ್ಡ ಶ್ರೀಮಂತರು ನಮ್ಮೂರ್ ಕಡೆದವ್ರು ಕರ್ಕೊಂಡು ಹೋಗ್ಯಾರ. ಈಗ ನಮ್ಮೂರ್ ಹೆಣ್ಮಕ್ಳು ರಗಡದಾರ, ಮತ್ತ ಅವ್ರ ಪುರಾಣಕ್ಕೆ ಬರ್ಲಿಕ್ಕೆ ನಮಗೆ ಸಿಟ್ಟು ಬರ್ತೈತಿಲ್ರಿ. ನಮ್ಮನ್ನ ಕರ್ಕೊಂಬಂದು ಪುರಾಣ ಹಚ್ಚಿ ಅವ್ರ ಮನ್ಯಾಗ ಮಕ್ಕೊಂಬಿಡೋರು ಟಿವಿ ನೋಡ್ಕೋತ. ಮುಂದಂದೆ ಹಿಂಗಂದ್ರೆ ಹೆಂಗ್ರಿ, ನಾವು ಅಲ್ಲಿಂದ ಇಲ್ಲಿಗೆ ಬಂದೇವಿ ಮುತ್ಯಾರ, ನಮ್ಮ ಮನ್ಯಾಗ ಬಂಗಾರ ಬೆಳ್ಳಿ ಬಾಳ ಅದ, ನಿಮ್ ಪುರಾಣಕ್ಕೆ ನಾವು ಬಂದೇವ್ ಈ ಕಡೆ ಯಾರು ತುಡುಗ್ ಮಾಡ್ಕೊಂಡು ಹೋದ್ರ ಹೆಂಗ? ಇನ್ನು ಇವಾಗ ಇವು ಇದು ಸಿ ಸಿ ಕ್ಯಾಮ್ರಾ ಬಂದಿದ್ದಿಲ್ರಿ ಅವಾಗ, ಸಿ ಸಿ ಕ್ಯಾಮ್ರಾ ಬಂದಿಲ್ಲ. ನೀವು ಬರ್ರಿಪ್ಪ, ನೀವು ಪುರಾಣಕ್ಕೆ ಬರ್ರಿ, ನಿಮ್ಮ ಮನೆತನ ಗುಡ್ಡಾಪುರ ದಾನಮ್ಮ ಕಾಯ್ಲಿಕ್ಕಂದ್ರ ನಾ ಪುರಾಣ ಹೇಳೋದ ಬಿಡ್ತೀನಿ ಅಂದೆ. ಇದು ಹತ್ತು ವರ್ಷದಿಂದ ಮಾತು. ಹೆಂಡ್ರು ಮಕ್ಕಳು ಕಾರ್ ಗಾಡ್ಯಾಗ ಬಂದ್ರಿ, ಬಂದೇವ್ ನೋಡ್ರಿ ಮುತ್ಯಾರ ಅಂತಂದ್ರು, ಕೊಂಡ್ರಿ. ಅವತ್ತು ಗುಡ್ಡಾಪುರ ದಾನಮ್ಮನ ಲಗ್ನ್ರಿ, ಭಾರತನ ಹೋಯ್ತ್ರ ಅವತ್ ಭಾರತನ ಹೋಯ್ತು ನೋಡ್ರಿ. ಮುದ್ದಾಮ ಅವ್ರ ಮನೆಗೆ ಕಾಳ್ರು ಬಂದ್ಬಿಟ್ಟಾರೆ. ಒಬ್ಬ ರಾಮ ಒಬ್ಬ ಮಹಾದೇವ ಅಂತಕ್ಕಂಥ ಪ್ರಚಂಡ ಕಾಳ್ರ ಆ ಭಾಗದೊಳಗೆ. ಅವಾಗ ನೋಡ್ರಿ ಅಲ್ಲಿ ಏನ್ ಮಾಡ್ಯಾನ್ರಿ, ಹಗ್ಗ ಕಟ್ಟಿ ರಾಮನ ತೆಳಗಿಳಿಸ್ಯಾನ. ನೀ ಕಟ್ ಕಟ್ ಕೊಡಪ್ಪ, ಇವ್ರ ಮನ್ಯಾಗ ಏನೇನದಾವ ಎಲ್ಲ ನಾ ಮ್ಯಾಗ ತಗೊಂಡು ಈ ಕಡೆ ಪರಾರಾಗನು, ಅವ್ರು ಬರುದ್ರಾಗ ಇದು ಮಾಡಂದ ಕೂಡಲೇ ಪುರಾಣ ಮುಗೀತ್ರಿ. ಆ ಊಟ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಲಕ್ಷ ಕಡೆ ಇತ್ತಲ್ರಿ, ಲಕ್ಷ ಕಡೆ ಇತ್ತಲ್ರಿ. ಕಾರ್ ಗಾಡಿ ಹತ್ತಿ ಒಳಗೆ ಹೋಗಿ ನೋಡುದ್ರಾಗ ಅವ ರಾಮ ಬಂದಿದ್, ರಾಮ ಇದ್ನಲ್ರಿ, ಇಪ್ಪ ಬಡಿತನ ಬಾ ತಿಳ್ಕೊಂಡು ಕಾಟ ಇತ್ರಿ, ಕಾಟದ ಬಡ್ಡ್ಯಾಗ ಒಳಗೆ ಹೋದ. ಅವ ಮಾದೇವ್ ಮ್ಯಾಲೆ ನಿಂತಿದ್ದ. ಪೊಲೀಸ್ ಕಂಪ್ಲೇಂಟ್ ಕೊಟ್ರು, ಪೊಲೀಸರು ಬಂದ್ರು. ನಿಮಗೆ ಯಾರ ಮ್ಯಾಗ ಸಂಶಯ ಐತಿ ಹೇಳ್ರಿ ಅಂತಂದ. ಮ್ಯಾಲಿನ ಮಾದೇವನ ಮ್ಯಾಗ ಐತಿ ಅಂತ ಇವ ಅಂದ. ಮಾದೇವ್ ಅಂದ, ನನ್ನ ಮ್ಯಾಗ ಅಟ್ಟ ಯಾಕೋ ಬಡ್ಡ್ಯಾಗ ರಾಮನ ಅದ ನೋಡು ಕಾಟದ ಬಡ್ಡ್ಯಾಗ. ಇಬ್ರು ಸಿಕ್ಕ ಬಿಟ್ರು ನೋಡ್ರಿ. ಹೌದು, ಇಬ್ರು ಸಿಕ್ಕರ್ತ ಅಂದ್ರೆ ಅದಕ್ಕ ನಂಬಿ ಅಂತಕ್ಕಂಥದ್ದು ಸಾಂಬನ ಅರಮನೆ. ಅವಾಗ ಮಠ ಹೇಳಿದ್ರಲ್ಲ ಗುರುಗಳು, ಆ ಜಾಗದಾಗ ಸುಡುಗಾಡದಾಗ ಹೋಗಿ ನೀ ಗುಂಪ ಹಾಕು, ನಿನ್ನ ಮಠ ಹಂಪಿ ಬೆಳೆದಂಗ ಬೆಳೀತದ ಅಂತ ಆಶೀರ್ವಾದ ಮಾಡಿದ್ನಲ್ರಿ. ಎಷ್ಟು ಜನ ಬರಾಕತ್ರಿ, ಎಷ್ಟು ಜನ ಬರಾಕತ್ತು. ಲೀಲೆ ತೋರಿದ, ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ನೋಡ್ರಿ, ರೋ ಕಣ್ಣು ಕಣ್ಣಿಲ್ಲಾರ್ದವ್ರಿಗೆ ಕಣ್ಣ, ಕಾಲಿಲ್ಲಾರ್ದವ್ರಿಗೆ ಕಾಲ, ಏನು ಬೇಕ್ ಅಂದದ್ದ ಹಿಂಗ ಜೋಳಿಗೆ ಕೈ ಹಾಕವ, ಹಿಂಗ ದಾರ ಕೊಡವ, ಬರೇ ದಾರ ಎರಡು ಪ್ರಸಾದ್ ಚಿಟ್. ಬೇಕಾದಂತ ಕೋಟ್ಯಾಧೀಶ ಬರ್ಲಿ. ಈಗಲೂ ಆ ಮುಗಳಕೋಡು ಮಠದ ಸಾಂಪ್ರದಾಯ ಏನದ್ರಿ, ಒಂದ ಕರಿದಾರ ಕಟ್ತಾರ, ಇದನ್ನ ಅವ್ರ ಕಟ್ಟಾರ. ಮೊನ್ನೆ ಅಮಾಸಿಕ್ ರುದ್ರಾಕ್ಷಿ ತರಾಕ್ ಹೋದಾಗ ಒಂದ ಕರಿದಾರ ಕಟ್ತಾರ್ರಿ, ಎಡ್ಡ ಪ್ರಸಾದ್ ಚೀಟ್. ಏ ನಮ್ಮ ಮನ್ಯಾಗ ಭಾಳ ಅದಾರ್ರಿ, ಅದು ಇಲ್ಲ ಮುಂದೆ ಅಮಾಸಿಗೆ ಬಾ ಅಂತಾರ. ಅವು ಎಷ್ಟು ಶಕ್ತಿ ಮೂಡ್ತದ ನೋಡು ತಾಯಿ ಅಂದ್ರೆ. ಅದಕ್ಕಲ್ಲಿರ್ತಕ್ಕಂಥ ನಮ್ಮ ಕಮಿಟಿಯವರು ಕೂಡ ಅವ್ರನ್ನ ಕರೆಸ್ಬೇಕಂತ ಪ್ರಯತ್ನ ಮಾಡಿದ್ರು. ಆದ್ರೆ ಅಮಾಸ್ ದಿವಸ ಇದು ಮುಕ್ತಾಯ ಇದೆ. ಅಮಾಸ್ ದಿವಸ ಅಲ್ಲಿ ಅವ್ರದ್ದು ಪುರಾಣ ಮುಕ್ತಾಯ ಇದೆ. ಎಲ್ಲಾ ಲಿಂಗಂದು ಪುಣ್ಯಾರಾಧನೆ ಕಾರ್ಯಕ್ರಮ ಅಲ್ಲಿ ಪುರಾಣ ನಡೆದ ತಾಯಿ ಅಂದ್ರೆ ಅವ್ರು ಬಹಳ ಖುಷಿ ಆದ್ರಪ್ಪ ಅವ್ರು. ಇಲ್ಲಪ್ಪ ದಿನ ಲೈವ್ ನೋಡ್ತಿದ್ದೇವೆ, ನಿನ್ನೊಂದ್ ದಿವಸ ಯಾಕ ಕಂಡಿಲ್ಲಲ್ಲ ಅಂದ್ರು. ನಿನ್ನೊಂದ್ ಸ್ವಲ್ಪ ಕರೆನ್ಸಿ ಆಗಿತ್ರಪ್ಪ, ಅದಕ್ಕ ಯಾಕ ಭಕ್ತರು ದಕ್ಷಿಣದ ಕೊಟ್ಟಿಲ್ಲ ನಿನ್ನ ಕರೆನ್ಸಿಗಳು? ಏ ರಗಡು ಕೊಟ್ಟಾರ್ರಿಪ್ಪ, ಹಾಕಾಕ ಸಮಯ ಸಿಕ್ಕಿದ್ದಿಲ್ಲ. ಅದಕ್ಕೆ ಈಗ ನೋಡ್ರಿ ನಿತ್ಯ ಎಷ್ಟ್ರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಲೈಕ್ ಮಾಡ್ಯಾರ ತಾಯಿ ಅಂದ್ರೆ ನಿಮ್ಮ ಊರದ ಪುರಾಣ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಲೈಕ್ ಮಾಡ್ಯಾರ. ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಅದ್ರಾಗ ಎಷ್ಟೊಂದು ಭಕ್ತಿವಂತರದ್ರಲ್ಲಿ. ಅವಾಗ ನೋಡ್ರಿ ಅಮಾಸೆ ಬರ್ತದೆ, ಹಾಡ್ತಾರ ನೋಡ್ರಿ, ಅಮಾಸಿ ಬಂತು ಅಮಾಸಿ ಬಂತು ಹಾಡ್ತಾರಲ್ರಿ. ಅಂತ ಒಂದು ಪದ ಕಟ್ಟಿ ಹಾಡಿಬಿಟ್ಟ ಯಾರ ಮುಂದ್ರಿ ಎಲ್ಲಾ ಲಿಂಗನ ಮುಂದ. ಅವಾಗ ನೆನಪಾತು, ಎಣ್ಣ ಗುರು ಎನಗ ಉಪದೇಶ ಕೊಟ್ಟು ಊರು ಬಿಡುವಾಗ ಅಮಾಸಿಗೊಮ್ಮೆ ನೀ ಭಕ್ತರು ಕರ್ಕೊಂಡು ಬರ್ಬೇಕಪ್ಪ ಅಂದಿದ್ದ, ಇದನ್ನ ಹಾಡಿ ಚಲೋ ಮಾಡಿದಪ್ಪ. ಅಮಾಸೆ ಐತ್ ನಾಳೆಗ ತಿಳ್ಕೊಂಡು ಯಾರ ಬರೋರು ಬರ್ಬೋದು, ನನ್ನ ಗುರುವಿನ ಮಠಕ್ಕ ಅಮಾಸೆಗೆ ದರ್ಶನಕ್ಕೆ ಹೋಗ್ತೇನೆ ಅಂತ ತಿಳ್ಕೊಂಡಂದಾಗ ಎಡಹಳ್ಳಿ ಗೌಡ್ತ ತಿಳ್ಕೊಂಡು ಮನೆ ಮನೆ ಲಿಂಗದಾಗ ನಲವತ್ತು ವರ್ಷ ಗುರು ಸೇವೆ ಮಾಡಿಲ್ಲ ಪಾಪಗೆ. ಪ್ರಥಮ ರೊಟ್ಟಿಯನ್ನ ತಿಂಗಳತನ ಬಡದು ಒತ್ತಾಟಿ ಇಡಾಕಿ ತಿಂಗಳಿಗೆ ಅಮಾಸೆಗೊಮ್ಮೆ ಚೀಲದಾಗ ತುಂಬಿಕೊಂಡು ಎತ್ತಿನ ಗಾಡಿ ಹೊಡ್ಕೊಂಡು ಹೋಗಿ ದಾಸೋಹ ಮಾಡಿ ಬರಾಕಿ ನಲವತ್ತು ವರ್ಷ ಮಾಡಿದ್ಲು. ಅವಾಗ ನೀನು ಬರ್ತೀಯನ ಗೌಡ್ತಿ, ನನ್ನ ಜೊತೆ ನಲವತ್ತು ಮಂದಿ ಬರ್ತೇವಪ್ಪ ಅಂತಾರ. ಅಮಾಸೆ ದಿವಸ ಹೊಂಟಿರ್ತಾರ. ಅದು ಏನು ಒಂದು ಪದ್ಯ ಹಾಡಿದ ಮೇಲೆ ಇನ್ನೊಂದು ಸ್ವಲ್ಪ ಪುರಾಣವನ್ನು ಮುಂದುವರ್ಸೋಣ.
ನನ್ನೆದೆಯ ಗುಡಿಯಾಗ ನಿನ್ನನ್ನು ಇಟ್ಟೆಯ, ನನ್ನ ಭಾಷೆ ನೋಡ, ನಾನೇ ನಿನವೇನೆಂದು ನೀನು ನನ್ನವನೆಂದು ನಾ ಕೊಡುವ ಭಾಷೆ ನೋಡ, ನನ್ನಲ್ಲಿ ನಾ ಕೊಡುವ ಭಾಷೆ ನೋಡ. ಸಿಟ್ಟಾಗ ನನ್ನ ನಾನೇನು ಮಾಡಿ, ಸಿಟ್ಟಾಗ ನನ್ನ ನಾನೇನು ಮಾಡಿ, ಒಟ್ಟಾಗಿನ ಮಾತಾಗಿಲ್ಲ ಗುಟ್ಟಾಗಿ ಉಳಿದರ ಸುಟ್ಟಿತು ನನ್ನ ಜೀವ, ಸತ್ಯನೆಂಬುದು ಬೇಡ, ಸತ್ಯನೆಂಬುದು ಬೇಡ.
ಒಂದೊಂದು ಮಾತಿಗೆ ಈ ಮನುಷ್ಯ ತರುವೇನ ಅರ್ಧಂಗಿ ನಾ ಬ್ಯಾಡಲೇನ. ಒಂದೊಂದು ಮಾತಿಗೆ ಈ ಮನುಷ್ಯ ತರುವೇನ ಅರ್ಧಂಗಿ ನಾ ಬ್ಯಾಡಲೇನ. ಕೈ ಹಿಡಿದ ಮ್ಯಾಗ ತರುವೆ, ಕೈ ಹಿಡಿದ ಮ್ಯಾಗ ಮೈಯಾರ ತರುವೆ, ವೈಯಾರ ಸಂಖ್ಯೆಯೇನ ನನ್ನ ಮಡದಿ, ವೈಯಾರ ಸಂಖ್ಯೆಯೇನ. ಸಿಟ್ಟಾಗ ನನ್ನ ನಾನೇನೋ ಮಾಡಿ ಪಟ್ಟಾಗಿನ ಮಾತಾಗೇಳ. ಗುಟ್ಟಾಗಿ ಉಳಿದ ಸುಟ್ಟಿತು ನನ್ನ ಜೀವ ಸತ್ಯ ನಂಬುವುದು ಬೇಡ. ನಾ ಬಡವನಂತ ಮನದಾಗ ಚಿಂತಿ, ನಾ ಬಡವನಂತ ಮನದಾಗ ಚಿಂತಿ, ಅನುದಿನ ನೀ ಸುಡುಗಾಡೇನ. ನಾ ಬಡವನಂತ ಮನದಾಗ ಚಿಂತಿ, ಅನುದಿನ ನೀ ಸುಡುಗಾಡೇನ. ನಾಶಿಗೆ ತರುವೆ ಅನದಾಗ ಎರುವೆ, ನಾಶಿಗೆ ತರುವೆ ಅನದಾಗ ಎರುವೆ, ನಿನ್ನಾಶ ತೀರದೇನ ನನ್ನ ಮಲ್ಲಿ, ನಿನ್ನಾಶ ತೀರದೇನ. ಸಿಟ್ಟಾಗ ನನ್ನಾಗಿ ನಾನೇನೋ ಮಾಡಿ ಪಟ್ಟಾಗಿನ ಮಾತಾಗೇಳ. ಗುಟ್ಟಾಗಿ ಉಳಿದ ಸುಟ್ಟಿತು ನನ್ನ ಜೀವ ಸತ್ಯ ನಂಬುವುದು ಬೇಡ. ತವರಿಗೆ ಹೋದಾಗ ತಳಮಾಳ ಮನದಾಗ ಅದನ್ನೆಲ್ಲ ಬಲ್ಲೆಯೇನೋ. ತವರಿಗೆ ಹೋದಾಗ ತಳಮಾಳ ಮನದಾಗ ಅದನ್ನೆಲ್ಲ ಬಲ್ಲೆಯೇನೋ. ಮಂದಾರ ಮಲ್ಲಿಗೆ ಕೇದಾರ ಸಂಪಿಗೆ, ಮಂದಾರ ಮಲ್ಲಿಗೆ ಕೇದಾರ ಸಂಪಿಗೆ, ಹೂವನ್ನು ಮುಡಿಸಲೇನ ನಿನಗ, ಹೂವನ್ನು ಮುಡಿಸಲೇನ.
ಹೂವನ್ನು ಮುಡಿಸಲೇನ ನಿನಗ, ಹೂವನ್ನು ಮುಡಿಸಲೇನ. ಸಿಟ್ಟಾಗ ನನ್ನ ನಾನೇನು ಮಾಡಿ ಪಟ್ಟಾಗಿನ ಮಾತೇಳ. ಗುಟ್ಟಾಗಿ ಉಳಿದ ಸುಟ್ಟಿತು ನನ್ನ ಜೀವ, ಸತ್ಯ ನಂಬುವುದು ಗೆಳ. ಚಂದಾನ ಮಡದಿ ಅಂದಾದ ಒಡವೇನ, ಚಂದಾನ ಮಡದಿ ಅಂದಾದ ಒಡವೇನ, ಹಾಂಗ ಹಾಂಗ ತೊಡಸಾಲೇನ. ಚಂದಾನ ಮಡದಿ ಅಂದಾದ ಒಡವೇನ, ಹಾಂಗ ಹಾಂಗ ತೊಡಸಾಲೇನ. ಊರಾನ ಮಂದ್ಯಾಗ ನನ್ನ ನೀನಂತ, ಊರಾನ ಮಂದ್ಯಾಗ ನನ್ನ ನೀನಂತ, ಜೊತೆ ನಿಂತ ಮೆರಿಸಲೇನ, ನನ್ನಲ್ಲಿ ಜೊತೆ ನಿಂತು ಮೆರಿಸಲೇನ. ಸಿಟ್ಟಾಗ ನನ್ನ ನಾನೇನು ಮಾಡಿ ಪಟ್ಟಾಗಿನ ಮಾತಾಡೇಳ. ಗುಟ್ಟಾಗಿ ಉಳಿದರ ಸುಟ್ಟಿತು ನನ್ನ ಜೀವ, ಸತ್ಯ ನಂಬುವುದು ಗೆಳ, ಸತ್ಯ ನಂಬುವುದು ಗೆಳ, ಸತ್ಯ ನಂಬುವುದು ಗೆಳ.
ಹೀಗೆ ಯಲ್ಲಾಲಿಂಗರು ಅಲ್ಲಿರ್ತಕ್ಕಂಥ ಮಹಾತ್ಮ ಯಾರಾದರೂ ಬರಬಹುದು.